ಸ್ನೇಹಿತರೆ, ಇವತ್ತಿನಿಂದ ನವರಾತ್ರಿ ಪೂಜೆಯನ್ನು ಹೇಳ್ಕೊಡ್ಲಿಕ್ಕೆ ಶುರು ಮಾಡ್ತೀನಿ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸದ ಮುಂದೆ ಬೇರೆ ಏನೂ ಇಲ್ಲ ಅಂತ ಅನ್ನಿಸ್ತು. ಅದಕ್ಕಾಗಿ ಇನ್ನು ಮುಂದೆ ನಾಳೆಯಿಂದ ಮಾಡುವಂಥ ಈ ಸಪ್ತ ನವರಾತ್ರಿ ಪೂರ್ಣ 7 ದಿವಸನ ಹೇಗೆ ಆಚರಣೆ ಮಾಡಬೇಕು, ಏನೇನು ಸಂಕಲ್ಪ ಮಾಡಬೇಕು, ಅಷ್ಟೇ ಅಲ್ಲ, ಯಾವ ಯಾವ ಯೋಗದಲ್ಲಿ ಬಂದದ ಆ ಯೋಗ ತಕ್ಕ ಹಾಗೆ ಏನು ನಕ್ಷತ್ರ ರಾಶಿ ಎಲ್ಲವನ್ನ ಅಧ್ಯಯನ ಮಾಡಿ ಯಾವ ಮಂಡಲವನ್ನು ಹಾಕಿದರೆ ನಿಮಗೆ ಜೀವನದಲ್ಲಿ ಯಶಸ್ಸು ಸಿಗ್ತದೆ, ಪೂರ್ಣವಿವರವಾಗಿ ಸಂಕಲ್ಪಪೂರ್ವಕವಾಗಿ ಇವತ್ತಿನಿಂದ ಅಂದರೆ ಸಪ್ತ ನವರಾತ್ರಿ ಆಚರಣೆಯನ್ನು ಹೇಳ್ಕೊಡ್ತೀನಿ. ಇದುವರೆಗೂ ಯಾರು ನವರಾತ್ರಿಯನ್ನು ಹಾಕಿಲ್ಲ ಅಂದರೆ ನಾಳೆಯಿಂದ ಶುರು ಮಾಡಿರಿ. ಅದನ್ನು ಸಪ್ತ ನವರಾತ್ರಿ ಆರಂಭ ಅಂತ ಹೇಳ್ತೀವಿ. ಅಂದರೆ ನಾಳೆಯಿಂದ 7 ದಿವಸ ದೀಪಾರಾಧನೆ ಆಗಿರ್ಬೋದು, ಕಲಶ ಸ್ಥಾಪನೆ ಆಗಿರ್ಬೋದು ಮಾಡಿ ದುರ್ಗೆಯನ್ನು ಆರಾಧನೆ ಮಾಡಬೇಕು. ಸಾಮಾನ್ಯವಾಗಿ ಶ್ರೀಕೃಷ್ಣ ದೇವರು ಅರ್ಜುನಿಗೆ ಹೇಳ್ತಾರೆ, ನೀನು ಎಷ್ಟೇ ಶಕ್ತಿವಾನಾಗಿರ್ಬೋದು, ನೀ ಎಷ್ಟೇ ಒಂದು ನಿನ್ನ ಜನ ಬೆಂಬಲಿರ್ಬೋದು, ಆದರೆ ದುರ್ಗೆಯ ಒಂದು ಆಕೆಯ ಆಶೀರ್ವಾದ ಪಡೀದೇ ಇದ್ದರೆ ಯಾವುದರಲ್ಲಿಯೂ ಜಯ ಸಿಗೋದಿಲ್ಲ ಅಂಥೇಳಿ. ಮನುಷ್ಯನಿಗೆ ಈ ಭೂಮಿ ಮೇಲೆ ಹುಟ್ಟಿದಂಥ ಮನುಷ್ಯ ಎದರಲ್ಲಿ ಜಯ ಸಿಗಬೇಕು ಅಥವಾ ನಾವು ಮಾಡಿದಂಥ ಕೆಲಸಗಳು ಯಶಸ್ಸನ್ನು ಸಿಗಬೇಕು, ನಮ್ಮ ಜೀವನದಲ್ಲಿ ಬರುವಂಥ ಎಲ್ಲ ಸಂಕಟಗಳನ್ನ ದೂರ ಮಾಡೋ ಶಕ್ತಿ ಇರೋದು ಕೇವಲ ದುರ್ಗೆಗೆ ಮಾತ್ರ. ಅದಕ್ಕಾಗಿ ದುರ್ಗಾ ಪೂಜೆಯನ್ನು ಎಷ್ಟು ಮನಸ್ಸು ಕೊಟ್ಟು ಮಾಡ್ತೇವೋ ಅಷ್ಟು ನಮಗೆ ಯಶಸ್ಸು ಸಿಗ್ತದೆ. ನಾಳೆ ಶನಿವಾರ ದಿವಸ ಸ್ವಾತಿ ನಕ್ಷತ್ರ ವಿಷ್ಕಂಭ ಯೋಗದಲ್ಲಿ ದುರ್ಗೆ ತನ್ನ ತೃತೀಯ ಅವತಾರ ಆದಂಥ ಚಂದ್ರಘಂಟಾ ರೂಪದಲ್ಲಿ ಪೂಜೆಯನ್ನು ಸ್ವೀಕಾರ ಮಾಡ್ತಾಳೆ. ದೇವಿ ಪುರಾಣದಲ್ಲಿ ಬರುವ ಹಾಗೆ ಚಂದ್ರ ಘಂಟಾಯಾಮ್ ಯಸ್ಯಾಸ ಚಂದ್ರಘಂಟ ಆಹ್ಲಾದಯತಿ ಚಂದ್ರ ಅಂಥೇಳಿ. ಅಂದರೆ ಯಾರ ದ್ವಾರದಲ್ಲಿ ಚಂದ್ರ ಸ್ಥಿರವಾಗಿ ಇರ್ತಾನೋ, ಚಂದ್ರ ಬಲ ಇಲ್ಲದೆ ಇರೋವಂಥ ಯಾವ ಕೆಲಸವೂ ನಮಗೆ ಯಶಸ್ಸನ್ನು ಕೊಡುವುದಿಲ್ಲ. ನಾಳೆ ದಿವಸ ವಿಶೇಷವಾಗಿ ಚಂದ್ರ ತುಲಾರಾಶಿಯಲ್ಲಿ ಸ್ಥಿತನಿದ್ದಾನೆ. ತುಲಾರಾಶಿ ಅಂತಂದರೆ ಶುಕ್ರ ಅಧಿಪತಿ. ಶುಕ್ರನ ಆರಾಧ್ಯ ದೈವ ಅಂದ್ರೇ ಮಹಾಲಕ್ಷ್ಮಿ ಅಂತ ಹೇಳ್ತೀವಿ. ಈ ಮಹಾಲಕ್ಷ್ಮಿ ನಾಳೆ ವಿಶೇಷವಾಗಿ ಚಂದ್ರ ಯಾವ ಒಂದು ರಾಶಿಯಲ್ಲಿ ಬಲವಾನಾಗಿರ್ತಾನೋ ಆ ಒಂದು ದೇವಿಯ ಆರಾಧನೆ ವಿಶೇಷವಾಗಿ ಹೇಳ್ತೀವಿ. ಲಕ್ಷ್ಮೀ ದೇವಿಯನ್ನು ನಾವು ಯಾಕೆ ಆರಾಧನೆ ಮಾಡ್ತೀವಿ? ಆಕೆಗೆ ಸಂಪತ್ತಿನ ಒಡೆಯಳು ಅಂತ ಹೇಳ್ತೀವಿ. ಅದಕ್ಕಾಗಿ ತೃತೀಯ ದಿವಸ ಮಹಾಲಕ್ಷ್ಮಿ ರೂಪದಲ್ಲಿ ದುರ್ಗೆ ಪೂಜೆಯನ್ನು ಸ್ವೀಕಾರ ಮಾಡ್ತಾಳೆ. ಅದಕ್ಕಾಗಿ ದುರ್ಗೆಗೆ ನಾವು ಹೇಳ್ತೀವಿ ಮಹಾಕಾಲಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ನಮಃ ಅಂಥೇಳಿ. ಅದಕ್ಕಾಗಿ ದೇವಿಯನ್ನು ನಾವು ನಾಳೆ ದಿವಸ ಶುಕ್ರ ಗ್ರಹದ ಅಧಿಪತ್ಯವನ್ನು ವಹಿಸ್ಕೊಂಡು ಬರ್ತಾ ಇದ್ದಾಳೆ. ಚಂದ್ರಘಂಟ ಅನ್ನುವ ಹೆಸರಿನಿಂದ ಪೂಜೆಯನ್ನು ಸ್ವೀಕಾರ ಮಾಡ್ತಾಳೆ. ನೀವು ಎಷ್ಟು ಭಕ್ತಿಯಿಂದ ಶ್ರದ್ಧೆಯಿಂದ ಪೂಜೆಯನ್ನು ಮಾಡ್ತೀರೋ ನಿಮ್ಮ ದಾರಿದ್ರ್ಯವೆಲ್ಲವನ್ನ ದೂರ ಮಾಡ್ತಾಳೆ. ಎಷ್ಟೋ ಜನ ಫೋನ್ ಮುಖಾಂತರ ಕೂಡ ನಂಗೆ ಕೇಳಿದರು, ಯಾಕೆ ನೀವು ವಿಡಿಯೋ ಹಾಕ್ತಿಲ್ಲ ಅಂಥೇಳಿ. ಪ್ರತಿ ವರ್ಷ ನಾವು ನೋಡ್ತಾ ಬಂದಿದ್ದೀವಿ, ಆಚರಣೆ ಮಾಡ್ತಾ ಬಂದಿದ್ದೀವಿ, ನಮ್ಮ ಮನಸ್ಸಿಗೆ ಭಾಳ ತೃಪ್ತಿ ಕೊಟ್ಟದ ಅಂಥೇಳಿ.
ಯಾಕಂದರೆ ಶಾಸ್ತ್ರದಲ್ಲಿ ಹೇಳಿದ ಪ್ರಕಾರ ನಾವು ಯಾವುದೇ ಪೂಜೆಯನ್ನು ಮಾಡಿದಾಗ ಅದರ ಫಲ ನಮಗೆ ಶತಸಿದ್ಧ ಅಂಥೇಳಿ. ಅದಕ್ಕಾಗಿ ನಾಳೆ ದಿವಸ ನಿಮಗೆ ಹಣದ ತೊಂದರೆ ಇದ್ದರೆ, ಕಷ್ಟ ಇದ್ದರೆ, ಏನೇ ಇದ್ದರೂ ನಾಳೆ ಚಂದ್ರಘಂಟ ಮಹಾಲಕ್ಷ್ಮಿ ಸ್ವರೂಪದಲ್ಲಿ ಬರ್ತಾ ಇರುವಂಥ ದುರ್ಗೆಯನ್ನು ನಾಳೆ ಕೆಂಪು ಸೀರೆಯನ್ನು ಉಟ್ಕೊಂಡು ಬರ್ತಾಳೆ. ಕೆಂಪು ಸೀರೆಯಲ್ಲಿ ಬರುವಂಥ ಸಾಕ್ಷಾತ್ ಮಹಾಲಕ್ಷ್ಮಿ ಸ್ವರೂಪಳಾದಂಥ ಚಂದ್ರಘಂಟ ರೂಪದಲ್ಲಿ ಪೂಜೆಯನ್ನು ಸ್ವೀಕರಿಸ್ತಾ ಇರುವಂಥ ದೇವಿಗೆ ಕೆಂಪು ಹೂಗಳಿಂದ ಆಕೆಯನ್ನು ಅಲಂಕಾರ ಮಾಡಬೇಕು. ಇನ್ನು ಸೀರೆ ವಿಷಯ ಬಂದಾಗ, ಬಣ್ಣದ ವಿಷಯ ಬಂದಾಗ ನಾನು ಈಗಾಗಲೇ ಸ್ಪಷ್ಟಪಡಿಸೀನಿ. ಇದು ನನ್ನ ಅಧ್ಯಯನ. ಈ ದೇವಿ ಪುರಾಣ ಆಗಿರ್ಬೋದು, ಅಷ್ಟೇ ಅಲ್ಲ ಈ ನವಗ್ರಹಗಳ ಅಧ್ಯಯನ ಆಗಿರ್ಬೋದು, ಜೊತೆಗೆ ಈ ಏನು ನಾವು ಶಾಸ್ತ್ರಗಳನ್ನ ಓದ್ತೇವಲ್ಲ ಅದರಲ್ಲಿ ಅಧ್ಯಯನ ಮಾಡಿ ಯಾವುದು ಯಾವ ರೀತಿ ಇದ್ದಾಗ ಯಾವುದು ನಮಗೆ ಒಳ್ಳೆಯ ಫಲವನ್ನು ಕೊಡ್ತದೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಅಧ್ಯಯನ ಮಾಡಿ ಹೇಳಿರ್ತೀನಿ. ಬೇರೆ ಚಾನಲ್ ನೋಡ್ಕೊಂಡು ಬಂದು ಅವ್ರು ಹಂಗೆ ಹೇಳಿದರು ಹಿಂಗೆ ಹೇಳಿದರು ನನಗೆ ಗೊತ್ತಿಲ್ಲ. ನಾನು ಹೇಳಿರೋದು ಮಾತ್ರ ನಾಳೆ ಕೆಂಪು ಸೀರೆಯಲ್ಲಿ ಆಕೆ ನಿಮ್ಮ ಪೂಜೆಯನ್ನು ಸ್ವೀಕಾರ ಮಾಡ್ತಾಳೆ. ಆಕೆಗೆ ನೀವು ಸೀರೆ, ಬ್ಲೌಸ್ ಪೀಸ್ ಆಕೆಗೆ ನೀವು ಅರ್ಪಿಸಬೇಕು ಅಂತಿದ್ದರೆ ಕೆಂಪು ಸೀರೆಯನ್ನು ಆಕೆಗೆ ಉಡಿ ತುಂಬಬಹುದು. ಅಷ್ಟೇ ಅಲ್ಲ, ಆಕೆಗೆ ಕೆಂಪು ಹೂವಿನಿಂದ ಅಲಂಕಾರವನ್ನು ಮಾಡಬಹುದು. ಮತ್ತು ನೀವು ಕೂಡ ಕೆಂಪು ಸೀರೆಯನ್ನು ಉಟ್ಕೊಳ್ಬಹುದು. ಅಂದರೆ ಪೂರ್ಣ ಕೆಂಪಾಗಿರುವುದಂಥ ಅಥವಾ ಗುಲಾಬಿ ಕಲರ್ ಆಗಿರ್ಬೋದು, ಆ ರೀತಿಯಲ್ಲಿ ಅಂದರೆ ರಬ್ಬ ಗುಲಾಬಿ ಅಂತ ಹೇಳ್ತೇವಲ್ಲ, ಅದು ಕೂಡ ನಡೀತದೆ. ಇನ್ನೂ ಒಂದು ಕಲರ್ ಹೇಳ್ತೀನಿ, ತಿಳಿ ಹಾಲು ಕಲರ್ ಇರ್ತಲ್ಲ, ಅದನ್ನು ಕೂಡ ನೀವು ಧರಿಸ್ಬೋದು. ಇನ್ನು ಈಕೆ ಆರಾಧನೆ ಮಾಡೋದ್ರಿಂದ ನಿಮ್ಮ ಆರ್ಥಿಕ ತೊಂದರೆ ದೂರ ಆಗ್ತದೆ. ಅಷ್ಟೇ ಅಲ್ಲ, ನೀವು ಕಳ್ಕೊಂಡಿರುವಂಥ ಆಸ್ತಿ ಅಂತಸ್ತು ಏನಾದರೂ ಇದ್ದರೂ ಕೂಡ ನಿಮ್ಮ ಕೈ ಸೇರ್ತದೆ. ನಾಳೆ ಆಕೆಗೆ ವಿಶೇಷವಾಗಿ ತೆಂಗಿನಕಾಯಿಯಿಂದ ಮಾಡಿದಂಥ ಅನ್ನವನ್ನು ನೈವೇದ್ಯ ಮಾಡ್ತೀವಿ. ಅಷ್ಟೇ ಅಲ್ಲ, ತುಪ್ಪ ಬೆಲ್ಲ ಹಾಕಿ ಮಾಡಿದಂಥ ಪಾಯಸವನ್ನು ನೈವೇದ್ಯ ಮಾಡಬೇಕು. ತರಕಾರಿಗಳಿಂದ ಕೂಡಿದಂಥ ಹುಳಿ ಮಾಡಬೇಕು. ಅನ್ನಕ್ಕೆ ಎಲ್ಲ ಥರದ ತರಕಾರಿಗಳನ್ನು ಹಾಕಿ ಹುಳಿ ಮಾಡ್ತೇವೆ, ಕೂಟು ಹುಳಿ ಅಂತ ಹೇಳ್ತೇವಲ್ಲ, ಆ ರೀತಿಯಾಗಿ ಆಕೆಗೆ ಮಾಡಬೇಕು. ಅನ್ನ, ಸಾಂಬಾರ, ಚಟ್ನಿ, ಕೋಸಂಬರಿ, ಪಾಯಸ, ತೆಂಗಿನಕಾಯಿ ಅಕ್ಕಿ ಬೆಲ್ಲ ಹಾಕಿದಂಥ ಪಾಯಸ ಬಹಳನೇ ಶ್ರೇಷ್ಠ ಅಂತ ಹೇಳ್ತೇವೆ. ಆಕೆ ನಾಳೆ ಈ ದಿವಸ ಆಕೆಗೆ ನೈವೇದ್ಯವನ್ನು ಮಾಡಬೇಕು. ಪ್ರಥಮವಾಗಿ ಸಂಕಲ್ಪವನ್ನು ಮಾಡಿಕೊಳ್ಬೇಕು. ಈಗಾಗಲೇ ನೀವು ಕಲಶ ಸ್ಥಾಪನೆಯನ್ನು ಮಾಡಿದರೆ ನೀವು ಈ ನಾಳೆಯಿಂದ ಸಂಕಲ್ಪ ಶುರು ಮಾಡಿ ಪೂಜೆಯನ್ನು ಮಾಡ್ಬೋದು. ಇನ್ನೂ ತನಕ ನಾವು ಕಲಶವನ್ನೇ ಇಟ್ಟಿಲ್ಲ, ದುರ್ಗೆಯನ್ನು ಸ್ಥಾಪನೆ ಮಾಡೇ ಇಲ್ಲ ಅನ್ನೋರಾದರೆ ನಾಳೆಯಿಂದ ಸಪ್ತ ನವರಾತ್ರಿ ಆಚರಣೆಯನ್ನು, ದೀಪ ಸ್ಥಾಪನೆಯನ್ನು ಕೂಡ ಮಾಡ್ಬೋದು. ಈಗಾಗಲೇ ನನ್ನ ವಿಡಿಯೋ ಅದ, ದೀಪಸ್ಥಾಪನೆ ಹೆಂಗೆ ಮಾಡಬೇಕು ಅದೆಲ್ಲ ವಿಡಿಯೋ ಈಗಾಗಲೇ ಹಾಕ್ಬಿಟ್ಟಿದ್ದದ. ಆದರೆ ನಾಳೆಯ ಪೂಜೆ ಪ್ರತಿದಿನ ಸಂಕಲ್ಪ ಮಂತ್ರ ಹೇಳುವ ಹಾಗೆ ನಾಳೆಯ ದಿವಸದ ರಾಶಿ ನಕ್ಷತ್ರ ನೋಡಿ ಸಂಕಲ್ಪ ಮಂತ್ರವನ್ನು ಹೇಳ್ಕೊಡ್ತೀನಿ. ಕೈಯಲ್ಲಿ ಅಕ್ಷತೆಯನ್ನು ಹಿಡ್ಕೊಂಡು ಪ್ರಥಮವಾಗಿ ನೀವು ನಾಳೆ ಕಲಶ ಸ್ಥಾಪನೆ ಮತ್ತು ದುರ್ಗೆಯ ಸ್ಥಾಪನೆಯನ್ನು ಮಾಡಿ ಪೂಜೆಯನ್ನು ಸ್ಟಾರ್ಟ್ ಮಾಡ್ಬೋದು. ಇನ್ನು ನೀವು ಕಲಶವನ್ನು ಇಡುವುದಿಲ್ಲ ಅನ್ನೋದಾದರೆ ಕೇವಲ ನಾನು ಫೋಟೋ ಇಟ್ಟಿಲ್ಲ, ಆ ರೀತಿ ಫೋಟೋ ಅಷ್ಟೇ ಇಟ್ಟು ಪೂಜೆಯನ್ನು ಕೂಡ ಮಾಡ್ಬೋದು. ಇನ್ನು ನಮ್ಮ ಮನೆಯಲ್ಲಿ ಫೋಟೋನೂ ಇಲ್ಲ, ಕಳಶ ಇಡೋ ಪದ್ಧತಿನೂ ಇಲ್ಲ, ಇನ್ನು ಏನು ಮಾಡಬೇಕು ಅಂತಂದರೆ ನಾಳೆ ದಿವಸ ಸಾಕ್ಷಾತ್ ಮಹಾಲಕ್ಷ್ಮಿ ಫೋಟೋ ಇಟ್ಟು ನಾ ಹೇಳುವಂಥ ಸಂಕಲ್ಪ ಮಾಡಿ ಪೂಜೆಯನ್ನು ಮಾಡ್ಬೋದು. ಇನ್ನು ಸಂಕಲ್ಪ ಹೇಳ್ತೀನಿ, ಮನಸ್ಸು ಕೊಟ್ಟು ಕೇಳ್ರಿ, ಯಾಕಂದರೆ ಸಂಕಲ್ಪಕ್ಕೆ ಅಷ್ಟೊಂದು ಶಕ್ತಿ ಇರ್ತದೆ. ಓಂ ಸ್ವಸ್ತಿ ಹೇ ವಿಷ್ಣುರಾಜ್ಞಃ ಪ್ರವರ್ತಮಾನಸ್ಯ ಆದ್ಯ ಬ್ರಹ್ಮಣಃ ದ್ವ್ಯಪರಾರ್ಧೆ ಶ್ರೀ ಶ್ವೇತವರಾಹ ಕಲ್ಪೆ ವೈವಸ್ವತಮನ್ವಂತರೆ ಅಷ್ಟಾವಿಂಶತ್ತಮೆ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ ಭಾರತವರ್ಷೆ ಭರತಖಂಡೆ ಮೇರೋ ದಕ್ಷಿಣಪಾರ್ಶ್ವೆ ದಂಡಕಾರಣ್ಯೆ ಗೋದಾವರ್ಯಾಃ ದಕ್ಷಿಣಕೂಲೆ ಶಾಲಿವಾನಶ್ಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ. ಯಾರು ಸಮುದ್ರದ ದಂಡಿಯಲ್ಲಿ ಇದ್ದೀರಿ ಅವರು ಪರಶುರಾಮ ಕ್ಷೇತ್ರ ಹೇಳ್ಕೊಳ್ಬೇಕು. ಇಲ್ಲಿ ಈ ಕಡೆ ಇದ್ದವರು ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೆ ವ್ಯವಹಾರಿಕ ಚಂದ್ರಮಾನೇನ ಕ್ರೋಧಿ ನಾಮ ಸಂವತ್ಸರೆ ಶರದೃತೌ ಅಶ್ವಿನ ಮಾಸೆ ಶುಕ್ಲಪಕ್ಷೆ. ನಾಳೆ ತೃತೀಯ ತಿಥಿಯಲ್ಲಿ, ಮೂರನೇ ತಿಥಿ ಅಂತ ಹೇಳ್ತೀವಿ. ತೃತೀಯ ತಿಥೌ ಮಂದವಾಸರೆ ಅಂದರೆ ನಾಳೆ ಶನಿವಾರ ಮಂದವಾಸರೆ ಸ್ವಾತಿ ನಕ್ಷತ್ರೆ ವಿಷ್ಕಂಭ ಯೋಗೆ ತೈತಿಲಕರಣೆ ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಂ ಶುಭ ಪುಣ್ಯತಿಥೌ ಸಮಸ್ತ ಭಕ್ತ ಜನಾನಾಂ ಕ್ಷೇಮ ಸ್ಥೈರ್ಯ ವೀರ್ಯ ವಿಜಯ ಅಭಯ ಆಯುರಾರೋಗ್ಯ ಆನಂದ ಐಶ್ವರ್ಯ ಅಭಿವೃದ್ಧ್ಯರ್ಥಂ ಧರ್ಮ ಕಾಮ ಮೋಕ್ಷ ಚತುರ್ವಿಧ ಫಲಪುರುಷಾರ್ಥ ಸಿದ್ಧ್ಯರ್ಥಂ ಶ್ರೀ ದುರ್ಗಾ ಪರಮೇಶ್ವರಿ ಪ್ರೇರಣೆಯ ಶ್ರೀ ದುರ್ಗಾ ಪರಮೇಶ್ವರಿ ನವರಾತ್ರಾಂಗತ್ವೇನ ತೃತೀಯ ದಿವಸ ಶ್ರೀ ದುರ್ಗಾ ಚಂದ್ರಘಂಟಾ ಸ್ವರೂಪ ದೇವತಾ ಪ್ರೀತ್ಯರ್ಥಂ ಯಥಾಶಕ್ತಿ ಯಥಾ ಜ್ಞಾನೇನ ದುರ್ಗಾ ಪೂಜಾಂ ಕರಿಷ್ಯೆ ಅಂಥೇಳಿ ನೀರು ಹಾಕ್ಕೊಂಡು ಬಿಡಬೇಕು. ನಂತರ ದುರ್ಗೆಯನ್ನು ಪೂಜೆ ಮಾಡೋಕ್ಕಿಂತ ಮುಂಚೆ ಗಣಪತಿ ಸ್ಮರಣೆಯನ್ನು ಮಾಡಿಕೊಳ್ಬೇಕು. ಗಣಪತಿ ಓಂ ಗಣನಾನ್ತ್ವಾಂ ಗಣಪತಿಂ ಹವಾಮಹೇ ಕವಿಂ ಕವಿನಾಪಮಶ್ವಸ್ಮಂ ಜ್ಯೇಷ್ಠರಾಜಂ ಬ್ರಾಹ್ಮಣಾಂ ಬ್ರಾಹ್ಮಣಸ್ಥ ಆನಃ ಷಣ್ಮೂರ್ತಿಭಿಃ ಶ್ರೀ ಸಾಧನಂ. ಮಂತ್ರ ಹೇಳ್ತೀನಿ, ನೀವು ಕೇಳಿದರೆ ಸಾಕು, ನೀವೇನು ಹೇಳಬೇಕು ಅಂತಿಲ್ಲ. ಯಾಕಂದರೆ ಭಟ್ರ ಮಂತ್ರ ಹೇಳ್ತಾ ಇದ್ದಾಗ ನೀವು ಕೈ ಮುಕ್ಕೊಂಡು ಪೂಜೆಯನ್ನು ಮಾಡಿದರೆ ಸಾಕು. ನಾವು ವೈದಿಕರು ನಿಮ್ಗೆ ಒಳ್ಳೇದಾಗಲಿ ಅಂತಲೇ ಮಂತ್ರಗಳನ್ನ ಹೇಳಿ ನಿಮ್ಮ ಕೈಯಿಂದ ಪೂಜೆ ಮಾಡಿಸ್ತೇವೆ. ನಂತರ ಏನು ಕಲಶ ಸ್ಥಾಪನೆಯನ್ನು ಮಾಡಿರ್ತಿರಲ್ಲ, ಓಂ ದುರ್ಗಾಮೂರ್ತಯೇ ನಮಃ, ಅಥವಾ ನೀವು ಫೋಟೋ ಇಟ್ಟು ಪೂಜೆ ಮಾಡ್ತಿದ್ರೆ ಓಂ ದುರ್ಗಾಮೂರ್ತಯೇ ನಮಃ ಅಂಥೇಳಿ ಆಕೆಯನ್ನು ದುರ್ಗೆಯನ್ನು ಅದರಲ್ಲಿ ಆಹ್ವಾನ ಮಾಡ್ಕೊಳ್ಬೇಕು. ನಂತರ ಓಂ ದುರ್ಗಾಯೇ ನಮಃ ಅಂಥೇಳಿ 3 ಸಲ ಹೇಳಿ ಓಂ ಜಾತವೇಸೆ ಸುನ್ವಾಮ ಸೋಮಮರಾತಿ ಯತೋ ನಿದಹಾತಿ ವೇದಃ ಸನಃ ಪರ್ಷತಿ ದುರ್ಗಾಣಿ ವಿಶ್ವಾನಾವೇವ ಸಿಂಧುರ್ತಾತ್ಯಗ್ನಿಃ ಎಲ್ಲ ದುರಿತಗಳನ್ನು ದೂರ ಮಾಡುವಂಥ ದುರ್ಗೆಯನ್ನು ಅದರಲ್ಲಿ ಆಹ್ವಾನ ಮಾಡ್ಕೊಳ್ಬೇಕು. ನಂತರ ವನ್ನಿ ಮಂಡಲಾಯನ್ ನಮಃ ಅಂಥೇಳಿ ಒಂದು ಮಂಡಲವನ್ನು, ವಿಶೇಷವಾದ ರಂಗೋಲಿಯನ್ನು ಹೇಳ್ಕೊಡ್ತೀನಿ. ಅದರಲ್ಲಿ ದುರ್ಗೆ ಆಹ್ವಾನ ಆಗ್ತಾಳ. ಅದಕ್ಕೆ ಅರಿಶಿನ, ಕುಂಕುಮ, ಅಕ್ಷತೆಯನ್ನು ಆ ಮಂಡಲಕ್ಕೆ ಇರಿಸಿ ನಂತರ ವಿಶೇಷವಾದ ಒಂದು ಸ್ತೋತ್ರ ಅದ. ನಾಳೆ ಈ ದಿವಸ ಚಂದ್ರಘಂಟಾ ಸ್ವರೂಪಳಾದಂಥ ಮಹಾಲಕ್ಷ್ಮಿ ಸ್ವರೂಪಳಾದಂಥ ದುರ್ಗೆಗೆ ಒಂದು ವಿಶೇಷವಾದ ಶ್ಲೋಕದ ಜೊತೆಗೆ ಒಂದು ಮಂಡಲ ಅದ. ಅದನ್ನು ಮುಂದಿನ ವಿಡಿಯೋದಲ್ಲಿ ನಾನು ಪೂರ್ಣವಾಗಿ ಹೆಂಗೆ ಹಾಕಬೇಕು ಅಂತ ಹೇಳ್ಕೊಡ್ತೇನೆ ಅಂತ. ಆ ರೀತಿಯಾಗಿ ಆ ಮಂಡಲವನ್ನು ಹಾಕಿ ಸ್ತೋತ್ರ ಪಾರಾಯಣ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿರುವಂಥ ಸಂಕಷ್ಟಗಳೆಲ್ಲವೂ ದೂರ ಆಗ್ತದೆ. ನೀವೇ ನಂಗೆ ಕಮೆಂಟ್ಸ್ ಹಾಕಿ ಹೇಳ್ತೀರಿ. ಈ ರೀತಿಯಾಗಿ ಆಕೆಯನ್ನು ಆಹ್ವಾನ ಮಾಡ್ಕೊಂಡ್ಮೇಲೆ ಆಕೆಗೆ ಗೆಜ್ಜೆ ವಸ್ತ್ರ 20 + 2 ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. ನಂತರ ಹೂಗಳನ್ನು, ಕೆಂಪು ಹೂಗಳಿಂದ ಅಲಂಕಾರವನ್ನು ಮಾಡಿ ಪೂಜೆಯನ್ನು ಮಾಡಬೇಕು. ನೈವೇದ್ಯ ಕೂಡ ಹೇಳ್ಕೊಟ್ಟೇನಿ. ಆ ರೀತಿಯಾಗಿ ಪೂಜೆಯನ್ನು ಮಾಡಿರಿ, ನಿಮ್ಮ ಮನೆ ಸಂಕಷ್ಟಗಳೆಲ್ಲ ದೂರ ಆಗ್ತದೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಒಂದು ಮಂಡಲ ಜೊತೆಗೆ ವಿಶೇಷವಾದ ಸ್ತೋತ್ರದೊಂದಿಗೆ ಮತ್ತೆ ಸಿಗ್ತೀನಿ. ನಮಸ್ಕಾರ.